ನನಗೆ ದೆಹಲಿಯಿಂದ ಫೋನ್ ಬಂತು, ಬಿಜೆಪಿಯಿಂದ ಯಾರಿಂದ ಬಂತು ನಾ ಹೆಸರು ಹೇಳಕ್ ಬೇಡ. ಈಗ ಯಾರೊಬ್ಬ ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಕೈಲಿ ಫೋನ್ ಮಾಡಿ ಅವ್ರ ಫೋನಿಂದ ನನಗೆ ಮಾತಾಡ್ಸಿದ್ರು. ನನ್ನ ತಮ್ಮನೂ ನನ್ನ ಜೊತೆಯಲ್ಲಿದ್ದ. ಈಗ ಒಬ್ಬ ಡಿ ಜಿ ಇದ್ದ ಇಲ್ಲಿ, ಅವನು ಮಾತಾಡ್ದ. ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ ಸಿ ಎಂ ಆಯ್ತೀರಾ ಇಲ್ಲ ಜೈಲ್ಗೆ ಹೋಗ್ತೀರಾ, ಎರಡರಲ್ಲಿ ಒಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನ್ ಮಾಡ್ತೀರಿ, ಪಕ್ಷದ ನಿಷ್ಠೆ.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಸಾಕಷ್ಟು ದಿನಗಳಿಂದ ರಾಜ್ಯ ರಾಜಕೀಯದಲ್ಲಿ ಒಂದು ಚರ್ಚೆ ಇದೆ, ಸ್ವಲ್ಪ ದಿನದಲ್ಲೇ ಕ್ರಾಂತಿಯಾಗುತ್ತೆ ಎನ್ನುವ ರೀತಿಯಲ್ಲಿ. ಈ ಕ್ರಾಂತಿ ಅಥವಾ ಭ್ರಾಂತಿಯಿಂದಾಗಿ ರಾಜ್ಯದ ಜನರಿಗೇನಾದ್ರೂ ಬಹಳ ದೊಡ್ಡ ಮಟ್ಟಿಗೆ ಪ್ರಯೋಜನ ಇದೆಯಾ? ರಾಜ್ಯದ ಜನರ ಬದುಕಲ್ಲಿ ಮಹಾ ಬದಲಾವಣೆ ಆಗುತ್ತಾ ಅಂಥದ್ದೇನು ಕೂಡ ಆಗೋದಿಲ್ಲ. ಆದ್ರೆ ರಾಜಕೀಯ ಅಂದಾಗ ಸಹಜವಾಗಿ ಒಂದು ಕುತೂಹಲ ಇದ್ದೇ ಇರುತ್ತೆ. ಆ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಿದ್ದೇನೆ. ಒಟ್ಟಾರೆ ಒಂದು ಚರ್ಚೆ ಅಂತೂ ನಡೀತಾ ಇದೆ ಸಿಎಂ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ. ಆದ್ರೆ ಸದ್ಯದ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ನಾ ಕೊಡೆ ನೀ ಬಿಡೆ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆದ ಹಾಗೆ ಕಾಣಿಸ್ತಾ ಇದೆ. ಒಂದು ಕಡೆಯಿಂದ ಸಿದ್ದರಾಮಯ್ಯನವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಇತ್ತ ಡಿ ಕೆ ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಬಹಿರಂಗವಾಗಿ ಹೇಳದೆ ಇದ್ದರೂ ಕೂಡ ಪರೋಕ್ಷವಾಗಿ ತಾನೇನನ್ನ ತಲುಪಿಸ್ಬೇಕು, ಅದನ್ನ ಯಾರಿಗೆ ತಲುಪಿಸ್ಬೇಕು, ಅದೆಲ್ಲ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಅವರ ಬೆಂಬಲಿಗರು ಒಂದಷ್ಟು ಮಂದಿ ಆಗಾಗ ಹೇಳಿಕೆಯನ್ನು ಕೊಡ್ತಿದ್ದಾರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಆ ಕ್ರಾಂತಿ ಈ ಕ್ರಾಂತಿ ಎನ್ನುವ ರೀತಿಯಲ್ಲಿ. ಇದೆಲ್ಲ ಒಂದು ಕಡೆಯ ಬೆಳವಣಿಗೆ. ಅದರ ನಡುವೆ ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ಒಂದು ರೀತಿಯಲ್ಲಿ ರಾಜ್ಯ ರಾಜಕೀಯದಲ್ಲಿ ಇವತ್ತು ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಅದು ಡಿ ಕೆ ಶಿವಕುಮಾರ್ ಕೊಟ್ಟಂತ ಸ್ಟೇಟ್ಮೆಂಟ್. ಬಹಳ ದಿನಗಳಿಂದ ಒಂದು ಚರ್ಚೆ ನಡೀತಾನೆ ಇತ್ತು, ಡಿ ಕೆ ಶಿವಕುಮಾರ್ ಬಿಜೆಪಿಗೆ ಹೋಗ್ತಾರೆ ಎನ್ನುವ ರೀತಿಯಲ್ಲಿ. ಅದಕ್ಕೆ ತಕ್ಕ ಹಾಗೆ ಈ ಸಾಫ್ಟ್ ಹಿಂದುತ್ವ ಅಂತ ಏನ್ ಹೇಳ್ತೀವಿ ಅದನ್ನ ಪ್ರದರ್ಶನ ಮಾಡ್ಕೊಂಡು ಬರ್ತಾ ಇದ್ರು ಡಿ ಕೆ ಶಿವಕುಮಾರ್. ಕುಂಭಮೇಳಕ್ಕೆ ಹೋದಂತ ವಿಚಾರ, ಇಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಂತ ವಿಚಾರ, ಈ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆರಂಭ ಆಗುವಂತ ಸಂದರ್ಭದಲ್ಲೇ ಇದರಲ್ಲೇನೋ ಷಡ್ಯಂತ್ರ ಇದೆ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದ್ರು. ಅದರಲ್ಲೂ ಒಂದು ವೋಟ್ ಬ್ಯಾಂಕು ಅದು ಇದು ಯೋಚನೆ ಡಿ ಕೆ ಶಿವಕುಮಾರ್ ಅವರಿಗೆ ಇದ್ದ ರೀತಿಯಲ್ಲಿ ಇತ್ತು. ಅದಾದ ನಂತರ ಡಿ ಕೆ ಶಿವಕುಮಾರ್ ವಿಧಾನಸೌಧದಲ್ಲೇ ಆರ್ ಎಸ್ ಎಸ್ ನ ಗೀತೆಯನ್ನು ಕೂಡ ಹಾಡಿ ಅದೊಂದು ಸ್ವಲ್ಪ ಮಟ್ಟಿಗೆ ಚರ್ಚೆ ಆಗಿತ್ತು. ಈ ರೀತಿಯಾಗಿ ಸಾಫ್ಟ್ ಹಿಂದುತ್ವ ಪ್ರದರ್ಶನ ಅಂತದೆಲ್ಲವೂ ಕೂಡ ಡಿ ಕೆ ಶಿವಕುಮಾರ್ ಕಡೆಯಿಂದ ನಡೀತಾನೆ ಇತ್ತು. ಆಗ್ಲೇ ಒಂದಷ್ಟು ಚರ್ಚೆ ನಡೀತಾ ಇತ್ತು, ಬಿಜೆಪಿ ಹೋಗ್ತಾರೆ ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಅವರಿಗೆ ಆಫರ್ ಮಾಡಿದ್ದಾರೆ, ನರೇಂದ್ರ ಮೋದಿ ಅವರ ಜೊತೆಗೆ ನಿರಂತರವಾಗಿ ಟಚ್ ಅಲ್ಲಿ ಇದ್ದಾರೆ ಎನ್ನುವಂತ ಚರ್ಚೆ, ಅಮಿತ್ ಶಾರನ್ನ ಭೇಟಿಯಾಗಿದ್ದಾರೆ ಎನ್ನುವಂತ ವಿಚಾರ. ಅದಕ್ಕೆ ತಕ್ಕ ಹಾಗೆ ಡಿ ಕೆ ಶಿವಕುಮಾರ್ ಕೂಡ ಒಂದು ವೇದಿಕೆಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು, ನೀವೆಲ್ಲ ಗಮನಿಸಿದ್ರಿ ಅಂತ ಅನ್ಕೊಳ್ತೀನಿ. ಅಲ್ಲಿ ಹೋದಂತ ವೇದಿಕೆಯಲ್ಲಿ ಎಲ್ಲರೂ ಕೂಡ ಮೋದಿ ಮೋದಿ ಅಂತ ಕೂಗ್ತಿರ್ತಾರೆ. ಆಗ ಡಿ ಕೆ ಶಿವಕುಮಾರ್ ಮೈಕ್ ತಗೊಂಡು ಹೇಳ್ತಾರೆ, ನೀವೆಲ್ಲರೂ ಮೋದಿ ಮೋದಿ ಅಂತಿದ್ದೀರಿ, ಆದ್ರೆ ಅದೇ ಮೋದಿ ಬಾಯಲ್ಲಿ ಡಿ ಕೆ ಡಿ ಕೆ ಅಂತ ಬರ್ತಿದೆ ಅಂತ. ಅಂದ್ರೆ ಪರೋಕ್ಷವಾಗಿ ಡಿ ಕೆ ಶಿವಕುಮಾರ್ ಹೇಳಿದ್ದೇನು, ನನ್ನನ್ನ ಅವರ ಪಕ್ಷಕ್ಕೆ ಸೆಳೆಯೋದಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ. ಇವೆಲ್ಲ ಬೆಳವಣಿಗೆ ಆಗುವ ನಡುವೆ ನಿನ್ನೆ ಡಿ ಕೆ ಶಿವಕುಮಾರ್ ಕುರಿತಾಗಿ ಒಂದು ಪುಸ್ತಕವನ್ನ ಬರೆಯಲಾಗಿತ್ತು. ಆ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಇತ್ತು. ಅಲ್ಲಿ ಡಿ ಕೆ ಶಿವಕುಮಾರ್ ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಹೇಳಿದಂತ ಒಂದು ವಿಚಾರ ಗಮನ ಸೆಳೀತು. ಅದು ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ ನನಗೆ ಬಿಜೆಪಿಯಿಂದ ಆಫರ್ ಬಂದಿತ್ತು ಎನ್ನುವಂತ ವಿಚಾರ. ಇಲ್ಲಿಯವರೆಗೂ ಕೂಡ ಡಿ ಕೆ ಶಿವಕುಮಾರ್ ಬಹಿರಂಗವಾಗಿ ಇಂತಹ ವಿಚಾರವನ್ನ ಹೇಳಿರಲಿಲ್ಲ. ಆದ್ರೆ ಇದೀಗ ಪ್ರಪ್ರಥಮ ಬಾರಿಗೆ ಆ ರೀತಿಯಾಗಿ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ಅದು ಏನು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಡಿ ಕೆ ಶಿವಕುಮಾರ್ ಹೇಳಿದ್ದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈತ್ರಿ ಸರ್ಕಾರ ಇರುತ್ತೆ, ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿ ಸರ್ಕಾರ. ಆಗ ಡೋಲಾಯಮಾನ ಪರಿಸ್ಥಿತಿ, ಒಂದಷ್ಟು ಶಾಸಕರೆಲ್ಲರೂ ಕೂಡ ರೆಸಾರ್ಟ್ ಅದು ಇದು ಅಂತ ಹೊರಟು ಬಿಟ್ಟಿದ್ರು. ಆಗ ಡಿ ಕೆ ಶಿವಕುಮಾರ್ ಏನ್ ಮಾಡ್ತಾರೆ, ಒಂದಷ್ಟು ಶಾಸಕರನ್ನ ಮನವೊಲಿಸಿ ಕರ್ಕೊಂಡು ಬರ್ತಿರ್ತಾರೆ. ಆಗ ಡಿ ಕೆ ಶಿವಕುಮಾರ್ಗೆ ಫೋನ್ ಬರುತ್ತಂತೆ. ಇನ್ಕಮ್ ಟ್ಯಾಕ್ಸ್ ಆಡಿಟರ್ ಒಬ್ಬರ ಕಡೆಯಿಂದ ಬಿಜೆಪಿಯ ಪ್ರಮುಖ ನಾಯಕರೊಬ್ರು ಕರೆಯನ್ನ ಮಾಡಿಸ್ತಾರಂತೆ. ಆಗಲ್ಲೊಬ್ರು ಡಿ ಜಿ ಕೂಡ ಇರ್ತಾರಂತೆ. ನೀವು ಬಿಜೆಪಿಗೆ ಬಂದು ಡಿ ಸಿ ಎಂ ಆಗ್ತೀರೋ ಅಥವಾ ಜೈಲಿಗೆ ಹೋಗ್ತೀರೋ ನಿಮಗೆ ಬಿಟ್ಟಂತ ವಿಚಾರ ಅಂತ ಹೇಳ್ತಾರಂತೆ. ಆಗ ಡಿ ಕೆ ಶಿವಕುಮಾರ್ ಪಕ್ಷ ನಿಷ್ಠೆಯನ್ನ ಪ್ರದರ್ಶನ ಮಾಡ್ತಾರಂತೆ. ನನಗೆ ಹಿಂದೆ ರಾಜೀವ್ ಗಾಂಧಿ ಟಿಕೆಟ್ ಕೊಟ್ಟಿದ್ರು, ಹಾಗೆ ಹೀಗೆ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಹೀಗಾಗಿ ನಾನು ಜೈಲಿನ ಮಾರ್ಗವನ್ನೇ ಆರಿಸ್ಕೊಂಡೆ, ಆ ಕಾರಣಕ್ಕಾಗಿ ನಾನು ಅದಾದ ಬಳಿಕ ಅರೆಸ್ಟ್ ಆದೆ, ಐವತ್ತು ದಿನಗಳ ಕಾಲ ತಿಹಾರ್ ಜೈಲಿನಲ್ಲಿ ಕಾಲ ಕಳಿಬೇಕಾಯ್ತು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಹೇಳಿದ್ದು ನಿಜ ಅಂತಾದ್ರೆ ತುಂಬಾ ಸೀರಿಯಸ್ ಅಲಿಗೇಷನ್ ಇದು, ಅಥವಾ ತುಂಬಾ ಸೀರಿಯಸ್ ಆರೋಪ ಇದು. ಯಾಕಂದ್ರೆ ಬಿಜೆಪಿ ನಾಯಕರು ಈ ತನಿಖಾ ಸಂಸ್ಥೆಗಳನ್ನು ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾರೆ, ಪಕ್ಷಕ್ಕೆ ಬಂದಿಲ್ಲ ಅಂತಾಗಬಿಟ್ರೆ ಅವ್ರನ್ನ ಜೈಲಿಗೆ ಕಳಿಸ್ತಾರೆ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಆರೋಪ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಸತ್ಯ ಹೇಳಿದ್ದು ಹೌದು ಅಂತಾದ್ರೆ ಇದಕ್ಕೆ ಸಂಬಂಧಪಟ್ಟ ಒಂದು ತನಿಖೆನೇ ನಡಿಬೇಕಾಗತ್ತೆ. ನಮ್ಮ ದೇಶದಲ್ಲಿ ಇಂಥದ್ದೆಲ್ಲವೂ ಕೂಡ ಆಗ್ತಿದ್ಯಾ ಹಾಗಾದ್ರೆ? ನಿಜವಾಗ್ಲೂ ಬರೀ ಇದು ಆರೋಪವೂ ಅಥವಾ ನಿಜವಾಗ್ಲೂ ಆಗ್ತಿದ್ಯಾ ಇದು? ಈ ತನಿಖಾ ಸಂಸ್ಥೆಗಳನ್ನು ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಿದ್ದಾರಾ? ವಿಪಕ್ಷಗಳ ವಿರುದ್ಧ ಚೂ ಬಿಡ್ತಾ ಇದ್ದಾರಾ? ಅವ್ರ ಪಕ್ಷಕ್ಕೆ ಬಂದಿಲ್ಲ ಅಂತ ಆಗ್ಬಿಟ್ರೆ ಅವ್ರನ್ನ ಜೈಲಿಗೆ ಕಳಿಸ್ತಿದ್ದಾರಾ? ಈ ರೀತಿಯ ಎಲ್ಲವೂ ಪ್ರಶ್ನೆ ಬರುತ್ತೆ ಬಿಡಿ. ಆದ್ರೆ ನಮ್ಮಲ್ಲಿ ಏನಾಗುತ್ತೆ, ನಾವು ಅದನ್ನೆಲ್ಲವನ್ನು ಕೂಡ ಬದಿಗಿಟ್ಟು ಬೇರೆ ಬೇರೆ ವಿಚಾರ ಚರ್ಚೆ ಮಾಡ್ತೀವಿ. ಈಗ ಆಗ್ತಿರೋದು ಕೂಡ ಅದೇ. ಓಕೆ, ಡಿ ಕೆ ಶಿವಕುಮಾರ್ ಹೀಗೆ ಹೇಳಿದ್ರ. ಅದಾದ ಬಳಿಕ ಕುಮಾರಸ್ವಾಮಿ ಅದಕ್ಕೆ ಟಾಂಗ್ ಕೊಟ್ರು, ನನಗೆ ಮುಖ್ಯಮಂತ್ರಿ ಸ್ಥಾನದ್ದೇ ಆಫರ್ ಮಾಡಿದ್ರು, ನಾನು ಹೋಗ್ಲಿಲ್ಲ, ಅದೇನ್ ದೊಡ್ಡ ವಿಚಾರವ ಅಂದ್ರು. ಆರ್ ಅಶೋಕ್ ಅಂದ್ರು, ಯಾರು ಹಾಗಾದ್ರೆ ಆಫರ್ ಕೊಟ್ಟಿದ್ದು ಅದನ್ನ ಬಹಿರಂಗ ಪಡಿಸ್ಲಿ ಎನ್ನುವ ರೀತಿಯಲ್ಲೂ ಕೂಡ ಹೇಳಿದ್ರು. ಆದ್ರೆ ಡಿ ಕೆ ಶಿವಕುಮಾರ್ ಈ ರೀತಿಯಾಗಿ ಬಹಿರಂಗವಾಗಿ ಹೇಳಿದರ ಹಿಂದೆ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ. ಒಂದು, ಹೈಕಮಾಂಡ್ಗೆ ಅವರು ಒಂದು ವಿಚಾರವನ್ನ ಮುಟ್ಟಿಸಬೇಕಾಗಿತ್ತು.
ಇತ್ತೀಚೆಗೆ ಏನಾಗಿತ್ತು ಅಂದ್ರೆ, ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಮಾಧ್ಯಮದವ್ರು ಕೇಳ್ತಾರೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿ ಅಂತ ಶಾಸಕರು ಹೇಳ್ತಿದ್ದಾರಲ್ಲ ಅಂತ. ಆಗ ಸಿದ್ದರಾಮಯ್ಯ ಹೇಳ್ತಾರೆ, ಆ ಸಂಖ್ಯೆ ಬಹಳ ಕಡಿಮೆ ಇದೆ, ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಶಾಸಕರ ಬೆಂಬಲ ಬೇಕು ಎನ್ನುವ ರೀತಿಯಲ್ಲಿ ಹೇಳ್ತಾರೆ ಸಿದ್ದರಾಮಯ್ಯ. ಅಂದ್ರೆ ನನಗೆ ಬೆಂಬಲ ಇದೆ, ಡಿ ಕೆ ಶಿವಕುಮಾರ್ ಬೆಂಬಲ ಇಲ್ಲ ಎನ್ನುವ ರೀತಿಯಲ್ಲಿ. ಅದಕ್ಕೆ ಡಿ ಕೆ ಶಿವಕುಮಾರ್ ಕೌಂಟರ್ ಕೊಡೋ ರೀತಿಯಲ್ಲಿ ಮಾತಾಡಿದ್ರು. ಅದಕ್ಕೆ ಸಂಬಂಧಪಟ್ಟಾಗ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ, ನಮ್ಮಲ್ಲಿ ಹೈಕಮಾಂಡ್ ಏನ್ ಹೇಳುತ್ತೆ ಅದೇ ಅಂತಿಮ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದ್ರು. ಅಂದ್ರೆ ಈಗೆಲ್ಲವೂ ಕೂಡ ಈ ಚಂಡೆ ಏನಿದೆ ಹೈಕಮಾಂಡ್ ಅಂಗಳದಲ್ಲಿ ಇದ್ದ ರೀತಿಯಲ್ಲಿದೆ. ಈಗ ಹೈಕಮಾಂಡ್ ಮನವೊಲಿಸುವಂತ ಕೆಲಸ ಎಲ್ಲ ಕಡೆಗಳಿಂದಲೂ ಕೂಡ ಆಗ್ತಾ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಇಲ್ಲಿ ಎರಡೆರಡು ರೀತಿಯಲ್ಲಿ ಹೈಕಮಾಂಡ್ಗೆ ಸಂದೇಶವನ್ನ ರವಾನೆ ಮಾಡಿರಬಹುದು ಅಂತ ಒಂದಷ್ಟು ಹಿರಿಯ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಒಂದು, ನನ್ನ ಪಕ್ಷ ನಿಷ್ಠೆಯನ್ನ ನೀವು ಗಮನಿಸಿ ಎನ್ನುವ ರೀತಿಯಲ್ಲಿ. ನಾನು ಹಿಂದೆ ರಾಜ್ಯಸಭಾ ಚುನಾವಣೆ ಗುಜರಾತ್ಗೆ ಸಂಬಂಧಪಟ್ಟಾಗ ಆಗುವಾಗ ಶಾಸಕರನ್ನ ಕರ್ಕೊಂಡು ಬಂದು ರೆಸಾರ್ಟ್ನಲ್ಲಿ ಇಟ್ಕೊಂಡಿದ್ದೆ, ಆ ಕಾರಣಕ್ಕಾಗಿ I T raid ಆಯ್ತು, ಅದೆಲ್ಲವನ್ನು ಕೂಡ ನಾನು ಫೇಸ್ ಮಾಡಿದೆ. ಅದಾದ ಬಳಿಕ ಬಿಜೆಪಿಯಿಂದ ಆಫರ್ ಬಂದ್ರೂ ಕೂಡ ನಾನು ಹೋಗ್ಲಿಲ್ಲ. ಹೀಗಾಗಿ ನನ್ನ ಪಕ್ಷನಿಷ್ಠೆಯನ್ನ ನೀವು ಗಮನಿಸಲೇಬೇಕು ಎನ್ನುವ ರೀತಿಯಲ್ಲಿ ಒಂದು ಸಂದೇಶವನ್ನ ಸಾರಿರಬಹುದು ಬಹಿರಂಗವಾಗಿ. ಇನ್ನೊಂದು, ನೀವೇನಾದ್ರೂ ನನ್ನನ್ನು ಮುಖ್ಯಮಂತ್ರಿ ಮಾಡಿಲ್ಲ ಅಂತಾದರೆ ನನಗೆ ಬೇರೆ ಅವಕಾಶವೇ ಇಲ್ಲ, ಬೇರೆ ಆಯ್ಕೆ ಇಲ್ಲ ಅಂತ ನೀವು ಭಾವಿಸಬೇಡಿ. ಹೀಗೊಂದು ಆಯ್ಕೆ, ಹೀಗೊಂದು ಅವಕಾಶ ನನಗಿದೆ. ಆಗ್ಲೇ ನನಗೆ ಬಿಜೆಪಿ ನಾಯಕರು ಆಫರ್ ಮಾಡಿದ್ರು, ಈಗಲೂ ಕೂಡ ಅಂಥದ್ದೊಂದು ತೆರೆದ ಬಾಗಿಲು ಇದೆ ಅಥವಾ ಅಂಥದ್ದೊಂದು ಅವಕಾಶ ಇದೆ ಅಂತ ಹೇಳಿ ಹೈಕಮಾಂಡ್ಗೆ ಎಚ್ಚರಿಸುವಂತ ಕೆಲಸವನ್ನು ಡಿ ಕೆ ಶಿವಕುಮಾರ್ ಮಾಡಿರಬಹುದು ಎನ್ನುವ ರೀತಿಯಲ್ಲೂ ಕೂಡ ರಾಜಕೀಯ ವಿಶ್ಲೇಷಕರು ಹೇಳ್ತಿದ್ದಾರೆ. ಒಂದು ಕಡೆಯಿಂದ ಪಕ್ಷನಿಷ್ಠೆಯನ್ನು ಗಮನಕ್ಕೆ ತರುವಂತ ಕೆಲಸ, ಮತ್ತೊಂದು ಕಡೆಯಿಂದ ನನಗೆ ಏನೂ ಆಯ್ಕೆ ಇಲ್ಲ ಅಂತ ನೀವು ಅಂದ್ಕೊಳ್ಬೇಡಿ, ಆಯ್ಕೆ ಇದೆ ಎನ್ನುವ ರೀತಿಯಲ್ಲೂ ಕೂಡ ಒಂದು ಎಚ್ಚರಿಕೆ. ಯಾಕಂದ್ರೆ ಹಿಂದೆ ಅಂಥದ್ದೆಲ್ಲ ಆಗಿತ್ತು ಕಾಂಗ್ರೆಸ್ನಲ್ಲಿ. ಈ ಮಧ್ಯಪ್ರದೇಶ ಅಂತ ತೆಗೆದುಕೊಂಡಾಗ ಅಲ್ಲಿ ಕಮಲ್ನಾಥ್ ಹಾಗೆ ಜ್ಯೋತಿರಾದಿತ್ಯ ಸಿಂಧ್ಯಾ ನಡುವೆ ನಿರಂತರವಾಗಿ ಸಂಘರ್ಷ ಆಗಿ ಅಂತಿಮವಾಗಿ ಜ್ಯೋತಿರಾದಿತ್ಯ ಸಿಂಧ್ಯಾ ಪಕ್ಷವನ್ನೇ ಬಿಟ್ಟು ಹೋಗಿಬಿಡ್ತಾರೆ, ಬಿಜೆಪಿ ಹೋಗ್ತಾರೆ, ಅವರು ಸೆಂಟ್ರಲ್ ಮಿನಿಸ್ಟರ್ ಎಲ್ಲವೂ ಕೂಡ ಆಗ್ತಾರೆ. ಅದಾದ ಬಳಿಕ ಅಲ್ಲಿ ಬಿ ಕಾಂಗ್ರೆಸ್ ಸರ್ಕಾರದೇ ಪತನ ಆಗಿಬಿಡುತ್ತೆ, ಅಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಡೋಲಾಯಮಾನ ಆಗಿ ಹೋಗ್ಬಿಡುತ್ತೆ. ರಾಜಸ್ಥಾನದಲ್ಲೂ ಅದು ರಿಪೀಟ್ ಆಗುತ್ತೆ. ಅಲ್ಲಿ ಅಶೋಕ್ ಗೆಹ್ಲೋಟ್ ಹಾಗೆ ಸಚಿನ್ ಪೈಲಟ್ ನಡುವೆ ಒಂದು ಘರ್ಷಣೆ ನಡೀತಾ ಇರುತ್ತೆ. ಅಲ್ಲಿ ಅಶೋಕ್ ಗೆಹ್ಲೋಟ್ಗೆ ಮಣೆ ಹಾಕಿದ ಕಾರಣಕ್ಕಾಗಿ ಸಚಿನ್ ಪೈಲಟ್ ಪಕ್ಷವನ್ನೇ ಬಿಟ್ರೆ ಎನ್ನುವ ರೀತಿಯಲ್ಲಿ ಆಗ್ಬಿಟ್ಟಿತ್ತು. ಅದಾದ ಬಳಿಕ ಹೇಗೋ ಮನವೊಲಿಸಿದ್ರು, ಆದ್ರೆ ಅಲ್ಲಿ ಸರ್ಕಾರ ಎಲ್ಲವೂ ಕೂಡ ಅಲ್ಲಿ ಪತನ ಆಗಿ ಏನೇನೋ ಡೆವಲಪ್ಮೆಂಟ್ಸ್ ಎಲ್ಲವೂ ಕೂಡ ಆಗ್ಬಿಟ್ಟಿತ್ತು. ಹೀಗಾಗಿ ಅಂಥದ್ದೊಂದು ಎಚ್ಚರಿಕೆಯನ್ನ ಹೈಕಮಾಂಡ್ಗೆ ಇದೀಗ ಡಿ ಕೆ ಶಿವಕುಮಾರ್ ರವಾನೆ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನನ್ನ ಟೈಮ್ ಬಂತು, ಇನ್ನೂ ಕೂಡ ನೀವು ಸುಮ್ಮನೆ ಕುಳಿತುಕೊಂಡಿದ್ದೀರಿ, ಏನಾದ್ರೂ ಒಂದು ಆಗಬೇಕು ಎನ್ನುವ ರೀತಿಯಲ್ಲಿ. ನೋಡೋಣ ಏನಾಗುತ್ತೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಏನಾದ್ರೂ ಸಿದ್ದರಾಮಯ್ಯವ್ರನ್ನ ಇಳಿಸೋದಿಕ್ಕೆ ಅಂತ ಪ್ರಯತ್ನವನ್ನ ಪಟ್ಟರೆ ಸಿದ್ದರಾಮಯ್ಯವ್ರು ಸುಲಭಕ್ಕಂತೂ ಕುರ್ಚಿ ಬಿಡೋದಿಲ್ಲ. ಯಾಕಂದ್ರೆ ಇರೋದು ಕೊನೆಯ ಅವಕಾಶ, ಶಾಸಕರ ಬೆಂಬಲವೂ ಕೂಡ ಇದೆ. ಹೀಗಾಗಿ ಅಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರೆಬಲ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ನನ್ನ ಇಳಿಸಿದ್ರೆ ಅದು ಅವಮಾನ ಅಂತೇಳಿ ಸಿದ್ದರಾಮಯ್ಯನವರು ಭಾವಿಸಬಹುದು.
ಜೊತೆಗೆ ಶಾಸಕರ ಬಲ ಇದೆ, ನನ್ನನ್ನು ಯಾಕೆ ಇಳಿಸ್ತೀರಿ ಅಂತ ಅವ್ರು ಪ್ರಶ್ನೆ ಮಾಡ್ಬೋದು. ಜೊತೆಗೆ ಅವ್ರದ್ದು ವೋಟ್ ಬ್ಯಾಂಕ್ ಇದೆಯಲ್ಲ ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಹೀಗಾಗಿ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಳ್ಳಿ ಎನ್ನುವ ರೀತಿಯಲ್ಲೂ ಕೂಡ ಸಿದ್ದರಾಮಯ್ಯನವರು ಬಹಳ ಪಟ್ಟು ಹಿಡಿದು ಕುಳಿತುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ರಾಜಕೀಯ ಪಟ್ಟುಗಳನ್ನು ಹೇಗೆ ಪ್ರದರ್ಶನ ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತು. ಈಗಾಗಲೇ ಆ ಪ್ರದರ್ಶನಗಳೆಲ್ಲವೂ ಕೂಡ ಒಂದೊಂದು ಹಂತ ಹಂತ ಆರಂಭ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಕೂಡ ಒಂದು ರೀತಿಯಲ್ಲಿ ಇಕ್ಕಟ್ಟಿ ಸಿಕ್ಕಾಕೊಂಡಿದ್ದಾರೆ. ಸಿದ್ದರಾಮಯ್ಯವರು ಬಿಟ್ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡೋದು ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮುಂದೆ ಏನೇನು ಆಪ್ಷನ್ಗಳಿದ್ದಾವೆ ಅಂತ ನಾನು ಈಗಾಗಲೇ ಹೇಳಿದೆ. ಅದನ್ನೇ ಬಹಿರಂಗವಾಗಿ ಅವರು ಈಗ ಹೇಳುವಂತ ಕೆಲಸ. ಹೀಗಾಗಿ ಒಂದಷ್ಟು ಬೇರೆ ಬೇರೆ ಬೆಳವಣಿಗೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಬಹಳ ಸ್ಪಷ್ಟವಾಗಿದೆ. ಆದ್ರೆ ಈಗ ಇನ್ನೊಂದು ರೀತಿಯಾದಂತ ಚರ್ಚೆ ನಡೆಯೋದಕ್ಕೆ ಶುರುವಾಗಿದೆ. ಇಬ್ಬರ ಜಗಳ ಮೂರನೇವರಿಗೆ ಲಾಭ ಎನ್ನುವಂತ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಇಬ್ಬರೂ ಕೂಡ ಪಟ್ಟು ಹಿಡಿದು ಕುಳಿತುಕೊಂಡು ಬಿಟ್ರೆ, ಹಾಗೆ ಇನ್ನೊಂದು ವಿಚಾರ ಮರ್ತ್ಬಿಟ್ರೆ, ಡಿ ಕೆ ಶಿವಕುಮಾರ್ಗೆ ಇನ್ನೊಂದು ಮೈನಸ್ ಆಗುವ ಸಾಧ್ಯತೆ ಇದೆ. ಅದೇನಪ್ಪಾ ಅಂದ್ರೆ, ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಜೈಲಿಗೆ ಹೋಗುವ ಹತ್ರ ದಿನ ಹತ್ರ ಬರುತ್ತೆ ಅಂತ, ಸುಮ್ ಸುಮ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಅಲ್ಲ. ಡಿ ಕೆ ಶಿವಕುಮಾರ್ ಮೇಲೆ ಸಿಬಿಐನವರು ಎಫ್ ಐ ಆರ್ ದಾಖಲಿಸಿಕೊಂಡು ತನಿಖೆ ಮಾಡ್ತಾ ಇದ್ರು. ತನಿಖೆ ಒಂದು ಹಂತಕ್ಕೆ ಬಂದ್ ಆಗಿ ಹೋಗಿತ್ತು. ಆದ್ರೆ ಅದಾದ ಬಳಿಕ ರಾಜ್ಯ ಸರ್ಕಾರ ಏನ್ ಮಾಡುತ್ತೆ, ಸಿಬಿಐಗೆ ಕೊಟ್ಟಂತ ಅನುಮತಿಯನ್ನು ವಾಪಸ್ ತೆಗೆದುಕೊಂಡು ಬಿಡುತ್ತೆ. ಅದನ್ನ ಪ್ರಶ್ನಿಸಿ ಸಿಬಿಐ ಏನ್ ಮಾಡುತ್ತೆ, ಹೈಕೋರ್ಟ್ ಮೊರೆ ಹೋಗಿರುತ್ತೆ, ಹೈಕೋರ್ಟ್ ಅರ್ಜಿಯನ್ನು ವಜಾಗೊಳಿಸಿರುತ್ತೆ. ಆನಂತರ ಸಿಬಿಐ ಏನ್ ಮಾಡುತ್ತೆ, ಅದನ್ನ ಪ್ರಶ್ನಿಸಿ ಸೀದಾ ಸುಪ್ರೀಂ ಕೋರ್ಟ್ಗೆ ಹೋಗಿರುತ್ತೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಇತ್ತೀಚೆಗೆ ಹೊಸ ಪೀಠಕ್ಕೆ ಅದನ್ನ ವರ್ಗಾಯಿಸಿದೆ ಆ ಅರ್ಜಿಯನ್ನ. ಆ ಪೀಠ ಈ ವಿಚಾರದಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಎನ್ನುವಂತ ಕುತೂಹಲ ಇದೆ. ಅಪ್ಪಿತಪ್ಪಿ ಸಿಬಿಐ ತನಿಖೆ ಮುಂದುವರಿಲಿ, ರಾಜ್ಯ ಸರ್ಕಾರ ಸಿಬಿಐ ಕೊಟ್ಟಂತ ಅನುಮತಿ ವಾಪಸ್ ತೆಗೆದುಕೊಂಡಿದ್ದು ಕಾನೂನು ಬಾಹಿರ ಅಂತ ಏನಾದ್ರೂ ಕೋರ್ಟ್ ತೀರ್ಪನ್ನ ಕೊಡ್ತು ಅಂತಂದ್ರೆ ಡಿ ಕೆ ಶಿವಕುಮಾರ್ ಬಹಳ ದೊಡ್ಡ ಮಟ್ಟಿಗೆ ಮೈನಸ್ ಆಗುತ್ತೆ. ಆಗ ಸಿಬಿಐ ಈಗಾಗಲೇ ತನಿಖೆಯನ್ನ ಮುಗಿಸಿ ನನ್ನ ಅರೆಸ್ಟ್ ಮಾಡಬೇಕು ಎನ್ನುವ ಹಂತಕ್ಕೆ ಬಂದು ನಿಂತ್ಕೊಂಡು ಬಿಟ್ಟಿದ್ದಾರೆ. ಆಗ ಡಿ ಕೆ ಶಿವಕುಮಾರ್ ಪರಿಸ್ಥಿತಿ ತೀರಾ ಕಠಿಣ ಆಗುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಇದನ್ನು ಕೂಡ ಹೈಕಮಾಂಡ್ ಗಮನಿಸಬಹುದು. ಏನಾಗುತ್ತೆ ಅದನ್ನು ಕಾದ್ ನೋಡೋಣ, ಒಂದ್ ಸ್ವಲ್ಪ ಬದಿಗಿಡ್ತೀನಿ ಈಗ. ಈಗ ಮತ್ತೊಂದು ಏನು ಬೆಳವಣಿಗೆ ಆಗ್ತಿರೋದು ಅಂತ ಹೇಳಿ, ಇಬ್ಬರ ಜಗಳ ಮೂರನೇ ಲಾಭ ಅಂತ ಹೇಳಿದೆ. ಯಾರಿಗೆ ಲಾಭ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ನಿನ್ನೆ ಪರಮೇಶ್ವರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, Mallikarjun Kharge ಅವರು ರಾಜ್ಯಕ್ಕೆ ಬರ್ತಾರೆ ಅಂದ್ರೆ ನಾವು ಸ್ವಾಗತಿಸೋಕೆ ರೆಡಿ ಇದ್ದೇವೆ ಎನ್ನುವ ರೀತಿಯಲ್ಲಿ. ಸುಖ ಸುಮ್ಮನೆ ಅಂತೂ ಪರಮೇಶ್ವರ್ ಅವರು ಈ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದಿಲ್ಲ. ಮೊನ್ನೆ ಮೊನ್ನೆ ತಾನೇ ಎಚ್ ಸಿ ಮಹಾದೇವಪ್ಪ, ಪರಮೇಶ್ವರು, ಸತೀಶ್ ಜಾರಕಿಹೊಳಿ ಎಲ್ಲರೂ ಕೂಡ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿದ್ರು. ಹೀಗಾಗಿ ಒಳಗೊಳಗೆ ಏನೋ ಆಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಡಿ ಕೆ ಶಿವಕುಮಾರ್ ಮಾತ್ರ ಆಗಬಾರದು, ಬೇರೆ ಒಬ್ರಿಗೆ ಸಿಕ್ಕರು ಅಡ್ಡಿಲ್ಲ ಎನ್ನುವ ರೀತಿಯಲ್ಲಿ. ಆ ಆಯ್ಕೆ ಯಾವುದು ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಎನ್ನುವ ರೀತಿಯಲ್ಲಿ. ಒಂದು ಕಾಂಗ್ರೆಸ್ನಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಅವಾಗಲಿಂದನೂ ಕೇಳಿ ಬರ್ತಾ ಇದೆ. ಆ ಕೂಗನ್ನ ಫುಲ್ಫಿಲ್ ಮಾಡ್ದಂಗೆ ಆಗುತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವಕಾಶವನ್ನು ಮಾಡಿಕೊಟ್ರೆ. ಮತ್ತೊಂದು ಏನಾಗ್ತಿದೆ ಅಂದ್ರೆ, ಮಲ್ಲಿಕಾರ್ಜುನ ಖರ್ಗೆ ಸದ್ಯ ಎ ಐ ಸಿ ಸಿ ಅಧ್ಯಕ್ಷರು. ಈಗ ರಾಹುಲ್ ಗಾಂಧಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಆ ಎ ಐ ಸಿ ಸಿ ಕುರ್ಚಿ ಮೇಲೆ ಮತ್ತೊಮ್ಮೆ ಕೂರ್ಬೇಕು ಅಂತ ಪ್ರಯತ್ನವನ್ನು ಪಡ್ತಿದ್ದಾರೆ. ಈಗ ಏಕಾಏಕಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕೆಳಗಿಳಿಸಿದ್ರೆ ಬಿಜೆಪಿ ಅದನ್ನ ಅಸ್ತ್ರವಾಗಿಸ್ಕೊಳ್ಳುತ್ತೆ. ನೋಡಿ, ಓರ್ವ ದಲಿತ ನಾಯಕನನ್ನ ಏಕಾಏಕಿ ಕೆಳಗಿಳಿಸ್ಬಿಟ್ರು ಅಂತ ಹೇಳಿ ಅದು ಇಡೀ ದೇಶಾದ್ಯಂತ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆ ಇದೆ. ಮಲ್ಲಿಕಾರ್ಜುನ ಖರ್ಗೆ ಇಡೀ ದೇಶಾದ್ಯಂತ ಪವರ್ ಹೊಂದಿದ್ದಾರೆ ಅಂತಲ್ಲ, ಆದ್ರೆ ದಲಿತ ಎನ್ನುವಂತ ವಿಚಾರ ಇದೆಯಲ್ಲ, ಅದು ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಹೈಕಮಾಂಡ್ ಕೂಡ ಆ ನಿಟ್ಟಿನಲ್ಲಿ ಒಂದು ಯೋಚನೆ ಮಾಡ್ತಿರಬಹುದು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ರಾಜ್ಯಕ್ಕೆ ಕಳಿಸಿ ಅಲ್ಲಿ ಏನ್ ತೆರವಾಗುತ್ತೆ I C C ಅಧ್ಯಕ್ಷ ಸ್ಥಾನ, ಅದನ್ನು ರಾಹುಲ್ ಗಾಂಧಿ ಅಲಂಕರಿಸಬಹುದು. ಇನ್ನೊಂದು ಕಡೆಯಿಂದ Mallikarjun Kharge ಅವರ ವಿಚಾರದಲ್ಲಿ ಏನಾಗಿತ್ತು ಅಂದ್ರೆ, ಹಿಂದೆ ಮುಖ್ಯಮಂತ್ರಿ ಕುರ್ಚಿಗೆ ತೀರಾ ಹತ್ರ ಬಂದ್ಬಿಟ್ಟಿದ್ರು, ಇನ್ನೇನು ಮುಖ್ಯಮಂತ್ರಿ ಆಗಬೇಕು ಎನ್ನುವ ಹಂತದಲ್ಲೂ ಕೂಡ ಇದ್ರು. ಆಗ ಏನಾಯ್ತು ಅಂದ್ರೆ ಸಿದ್ದರಾಮಯ್ಯನವರು ಇಲ್ಲಿಗೆ ಕಾಂಗ್ರೆಸ್ಗೆ ಬಂದಾಗಿತ್ತು. ಆಗ Mallikarjun Kharge ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆಸ್ಕೊಳ್ಳೋದಾಯ್ತು. ಮಲ್ಲಿಕಾರ್ಜುನ ಸಿದ್ದರಾಮಯ್ಯನವರಿಗೆ ಎಲ್ಲ ಅವಕಾಶಗಳು ಕೂಡ ಓಪನ್ ಆದಂಗಾಯ್ತು. ಹೀಗಾಗಿ Mallikarjun Kharge ಸುತ್ತ ಇದ್ದಂಥವ್ರು ಆಗ್ಲಿಂದ ಒಂದು ಮಾತನ್ನು ಹೇಳ್ತಾನೆ ಇದ್ದಾರೆ, Mallikarjun Kharge ಮುಖ್ಯಮಂತ್ರಿ ಆಗ್ಬೇಕಿತ್ತು ಯಾವಾಗ್ಲೂ, ಆದ್ರೆ ಅವಕಾಶಗಳು ಸಿಗ್ಲಿಲ್ಲ ಅಥವಾ ಅವಕಾಶಗಳನ್ನು ಕಿತ್ಕೊಳ್ಳೋದಾಯ್ತು ಹಾಗೆ ಹೀಗೆ ಅಂತ ಹೇಳಿ. ಈಗ Mallikarjun Kharge ಅವರು ಕೂಡ ರಾಜಕೀಯದ ಸಂಧ್ಯಾಕಾಲಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಹೀಗಾಗಿ ಕೊನೆಯದಾಗಿ ಅವರಿಗೊಂದು ಮುಖ್ಯಮಂತ್ರಿ ಪಟ್ಟವನ್ನ ಕಟ್ಟುವ ಮೂಲಕ ದಲಿತರನ್ನು ಮುಖ್ಯಮಂತ್ರಿ ಮಾಡಿದ್ವಿ ಎನ್ನುವಂತ ಸಂದೇಶ, Mallikarjun Kharge ಅವರಿಗೆ ಅವಕಾಶವನ್ನ ಕೊಟ್ವಿ ಎನ್ನುವಂತ ಸಂದೇಶ, ಹಾಗೆ ಮೇಲೆ ಎ I C C ಅಧ್ಯಕ್ಷ ಸ್ಥಾನ ತೆರವಾಗುತ್ತಲ್ಲ, ಅಲ್ಲಿ ರಾಹುಲ್ ಗಾಂಧಿ ಕೂತ್ಕೊಳ್ಳುವಂತ ಒಂದು ಪ್ರಯತ್ನ, ಇಂಥದ್ದು ಆದರೂ ಆಗಬಹುದು. Mallikarjun Kharge ಅವರು ಮುಖ್ಯಮಂತ್ರಿಗಳಾಗ್ತಾರೆ ಅಂದ್ರೆ ಸಿದ್ದರಾಮಯ್ಯ ಅವರು ಆರಾಮಾಗಿ ಬಿಟ್ಕೊಡ್ತಾರೆ. ಸಿದ್ದರಾಮಯ್ಯ ಆಗ್ಲೂ ಹಠ ಹಿಡಿದು ಕೂತ್ಕೊಬಿಟ್ರೆ ದಲಿತರು ಮುನಿಸ್ಕೊಳ್ಳುವಂತ ಸಾಧ್ಯತೆ. ಮತ್ತೊಂದು, ಈ ಹಿಂದೆ Mallikarjun Kharge ರಾಷ್ಟ್ರ ರಾಜಕಾರಣಕ್ಕೆ ಹೋದಂತ ಕಾರಣಕ್ಕಾಗಿ ಸಿದ್ದರಾಮಯ್ಯವ್ರಿಗೆ ಅವಕಾಶ ಸಿಕ್ಕಿತ್ತು. ಹೀಗಾಗಿ ಖರ್ಗೆ ಅವರ ತ್ಯಾಗದ ಫಲವೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರು ಎನ್ನುವಂತ ಚರ್ಚೆಯೂ ಕೂಡ ಇದೆ. ಹೀಗಾಗಿ ಅವತ್ತು Mallikarjun Kharge ಅವರು ತ್ಯಾಗ ಮಾಡಿದ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನ ತ್ಯಾಗ ಮಾಡಬಹುದು. ಡಿ ಕೆ ಶಿವಕುಮಾರ್ ಅಂದ್ರೆ ಸಿದ್ದರಾಮಯ್ಯನವರು ಪಟ್ಟಿಡಿದು ಕೂತ್ಕೋತಾರೆ, ಅದೇ Mallikarjun Kharge ಅವರು ಅಂದ್ರೆ ಸಿದ್ದರಾಮಯ್ಯನವರು ಬಿಟ್ಟು ಕೊಡಬಹುದು. ಇಂಥದ್ದೊಂದು ಚರ್ಚೆಯೂ ಕೂಡ ಜೋರಾಗಿ ನಡೀತಾ ಇದೆ. ನೋಡೋಣ ಎಲ್ಲೆಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.